ನಾನು ತುಂಬಾ ಸಂತೋಷವಾಗಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಇಷ್ಟೊಂದು ಸೊಗಸಾಗಿ ಅದ್ಧೂರಿಯಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ನಾನು ನೋಡ್ಬೇಕು ಅಂತ ಹೇಳಿದ್ರೆ, ನಮ್ಮ ಊರಿನಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರು, ನನ್ನ ಪುಟಾಣಿ ಮಕ್ಕಳು, ನಾನು ಅವರಿಗೆ ನಿಜವಾಗ್ಲೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ಬೇಕು. ಇವತ್ತು ಊರಲ್ಲಿ ಕಾವಡಿ ಹಬ್ಬಗಳಿದೆ, ಇಲ್ಲದೇ ಇದ್ರೆ ನಮ್ಮ ಸ್ಕೂಲ್ ಹತ್ರ ಜಾತ್ರೆ ಆಗ್ತಾ ಇತ್ತು. ಆದ್ರೂ ಕೂಡ ಅವರು ಅವರ ಕಾರ್ಯಗಳನ್ನ ಬಿಟ್ಟು ಆ, ಮತ್ತೆ ನನಗೋಸ್ಕರ ನಿನ್ನೆಯಿಂದ ಜೆ ಸಿ ಬಿಯಲ್ಲಿ ಇದೆಲ್ಲ ರೆಡಿ ಮಾಡಿಸಿ ಇವತ್ತು ಆ, ಈ ಒಂದು ಅದ್ಧೂರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನನಗೆ ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ನನ್ಗೊಂದ್ ಕಡೆ ಅಳುನು ಬರುತ್ತೆ, ಒಂದ್ ಕಡೆ ಸಂತೋಷನೂ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಮಾತು, ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮನುಷ್ಯ ಏನಾದ್ರೂ ಸಾಧನೆ ಮಾಡ್ಬೇಕಾದ್ರೆ ಒಬ್ಬರಿಗೆ ಒಂದು ಗುರಿ ಇರಬೇಕು, ಗುರಿ ಹಿಂದ್ಗಡೆ ಒಬ್ಬ ಗುರು ಇರಬೇಕು. ಅಂತ ಗುರುಗಳು ನನ್ನ ಮುನ್ರಾಜ್ ಸಾರು ಮತ್ತು ನನ್ನ ಜಯರಾಮ್ ಮಾಸ್ಟ್ರು. ಅವರು ಇವತ್ತು ನನ್ನ ಈ ವೇದಿಕೆ ಆಸೀನರಾಗಿದ್ದಾರೆ. ಅವ್ರಿಗೆ ನಾನು ತುಂಬಾ ಆಭಾರಿಯಾಗಿದ್ದೀನಿ. ಮತ್ತೆ ಅವರ ಆಶೀರ್ವಾದ ನನ್ಗೆ ಯಾವಾಗಲೂ ಇರ್ಲಿ ಅಂತ ಪ್ರಾರ್ಥಿಸ್ತೀನಿ. ಹೇಳ್ಬೇಕು ಅಂತ ಹೇಳಿದ್ರೆ, ನನ್ಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಈ ಕಾರ್ಯಕ್ರಮದಲ್ಲಿ ನನ್ನ ತಾಯಿಯವರು ಬಂದಿದ್ದಾರೆ, ನನ್ಗೆ ತುಂಬಾ ಸಂತೋಷ ಆಯ್ತು. ನನಗೆ ನಮ್ಮ ತಾಯಿಗಿಂತ ನನ್ನ ಶ- ಊರು ಹಿರಿಯರು ಮತ್ತು ಕಿರಿಯರು, ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಊರಿನ ಹಿರಿಯರು ನನ್ನ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ. ಯಾಕೆ ಅಂತ ಹೇಳಿದ್ರೆ, ನಾನು ಬಂದು ಆರು ವರ್ಷಗಳಾಯ್ತು. ನಾನು ಹೊಡೆದಷ್ಟು ಮಕ್ಕಳನ್ನ ಈ ಬ- ಈ ತಾಲೂಕಲ್ಲಿ ಯಾವ ಟೀಚರು ಹೊಡೆದಿರಲ್ಲ. ಇದು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಒಂದು ದಿವಸ ಕೂಡ ಪೇರೆಂಟ್ಸ್ ಬಂದು ನೀನು ಯಾಕೆ ಮಕ್ಕಳನ್ನು ಹೊಡೆದಿದ್ದೀಯ ಅಂತ ಕೇಳಿಲ್ಲ. ಅದಕ್ಕೆ ನನ್ನ ಮಕ್ಕಳು ಇವತ್ತು ಉತ್ತಮವಾಗಿರ್ತಕ್ಕಂಥ ಒಂದು ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆ ವಿಷಯ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾನು ಸತತ ಮೂವತ್ತ್ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೀನಿ. ಆದ್ರೆ ಯಾವತ್ತು ಮೂವತ್ತ್ ಮೂರು ವರ್ಷಗಳಲ್ಲಿ ಇವತ್ತು ನನಗೆ ಕೆಲಸ ಮಾಡೋದಕ್ಕೆ ಸುಸ್ತಾಗಿದೆ ಅಂತಕ್ಕಂಥದ್ದು ನನ್ನ ಥಾಟಲ್ಲಿ, ಮನಸ್ಸಲ್ಲಿ ಕೂಡ ಬಂದಿಲ್ಲ ಈ ವೇಳೆಗೆ. ಇನ್ನೂ ಇಪ್ಪತ್ತು ವರ್ಷ ಕೊಟ್ರೆ ನಾನು ಕೆಲಸ ಮಾಡ್ತೀನೋ ಅನ್ನೋ ಒಂದು ಧೈರ್ಯ ನನಗಿದೆ. ಅದೇ ರೀತಿ ನಾನು ಬೇರೆ ಶಾಲೆಗಳಲ್ಲಿ ನಾನು ವಾಲಂಟಿಯರ್ ಆಗಿ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಕಾ- ಕಾರಣ ಏನು ಅಂತ ಹೇಳಿದ್ರೆ, ನನ್ನ ಮಗಳು ಯಾವಾಗ್ಲೂ ಹೇಳ್ತಾಳೆ, ನೀನು ಈ ಒಂದು ವೃತ್ತಿಗೆ ನಿವೃತ್ತಿ ಆಗಿಲ್ಲ, ನಿನ್ನ ವಯಸ್ಸಿಗೆ ನಿವೃತ್ತಿ ಆಗಿದ್ಯಾ, ನೀನು ಹೋಗಿ ನಿನ್ನ ಏನು ವಿದ್ಯಾಭ್ಯಾಸ ಕಲಿಸ್ಬೇಕು ಅದನ್ನು ಕಲಿಸು ಅಂತ ಹೇಳ್ತಾ ಇರ್ತಾರೆ. ನಾನು ನನ್ನ ಪುಟಾಣಿ ಮಕ್ಕಳಿಗೆ ಅವಾಗ ಅವಾಗ ಬಂದು ನಾನು ಪಾಠ ಮಾಡಬೇಕು ಅನ್ನೋದು ಕೂಡ ನನ್ಗೆ ಆಸೆ ಇದೆ. ಇದೇ ಊರಲ್ಲಿ ಇನ್ನಿಬ್ಬರು ಮಕ್ಕಳು ನವೋದಯ ಶಾಲೆಗೆ ಹೋಗ್ಲೇಬೇಕು ಅವರು, ಅದು ನನ್ನ ಚಟ. ಅದಕ್ಕೋಸ್ಕರನೇ ಇವತ್ತು ಇಷ್ಟೊಂದು ಅದ್ಧೂರಿಯಾಗಿರ್ತಕ್ಕಂಥ ಈ ಸೊಗಸಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ಊರವರೆಲ್ಲ ಕೂಡ ಸೇರಿ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಹೇಳ್ತಾರೆ, ಸಾರ್ ಇನ್ನೊಂದು ನಾಲ್ಕು ವರ್ಷ ಇರಬಾರ್ದ ನೀವು, ಇನ್ನೊಂದು ಮೂರು ವರ್ಷ ಇರಬಾರ್ದ, ನಮ್ಮ ಮಕ್ಕಳು ಇಲ್ಲಿಂದ ಹೋಗ್ತಾ ಇದ್ರೆ. ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇಷ್ಟೊಂದು ಸೊಗಸಾಗಿರ್ತಕ್ಕಂಥ ಶಾಲೆ ನನ್ನ ಅದೃಷ್ಟ. ನಮ್ಮ ರಾಜಶೇಖರ್ ಸಾರ್ ಇದ್ದಾರೆ ನೋಡಿ, ಅವ್ರಿಗೆ ಸಲ್ಲಬೇಕಿದೆಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನಿಜವಾಗಿರ್ತಕ್ಕಂಥ ಒಬ್ಬ ಶಿಕ್ಷಕ ಯಾರು ಅಂತ ಹೇಳಿದ್ರೆ ರಾಜಶೇಖರ್.
ನಾವಿಬ್ರು ಒಂಥರ ಅಪೂರ್ವ ಸೋದರರಿದ್ದಂಗೆ, ಅಣ್ಣ ತಮ್ಮಂದ್ರಿದ್ದಂಗೆ. ಇವತ್ತಿಗೆ ನಮ್ಮಿಬ್ಬರಲ್ಲೂ ಕೂಡ ಯಾವುದೇ ಮನಸ್ತಾಪ ಬಂದಿಲ್ಲ ಆರು ವರ್ಷಗಳ ಕಾಲ ಕೂಡ. ಕೇಳಿಬೇಕಾದ್ರೆ ಒಬ್ರು ನೀನೇನು ಯಾವತ್ತೂ ಅಷ್ಟೇ ನಿನ್ನ ನಮ್ಮ ಫ್ಯಾಮಿಲಿಗಳ ಬಗ್ಗೆ ಒಂದು ವಿಷಯ ಇವತ್ತು ಮಾತಾಡಿಲ್ಲ. ಶಾಲೆಯಲ್ಲಿ ಏನ್ ಮಾಡ್ಬೇಕು, ಯಾವ ಮಗುಗೆ ಏನ್ ಹೇಳ್ಕೊಡ್ಬೇಕು, ಅವ್ರಿಗೆ ಹೇಗೆ ಹೇಳ್ಕೊಡ್ಬೇಕು ಅನ್ನೋದೇ ನಮ್ಮಿಬ್ಬರ ಒಂದು ದೃಷ್ಟಿ. ಆ ದೃಷ್ಟಿಕೋನದಲ್ಲೇ ಮುಂದುವರಿತಾ ಇದ್ದೀವಿ. ಅದೇ ರೀತಿ ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿಕೊಂಡಿದ್ದಾರೆ. ನಾನು ನಿಜವಾಗ್ಲೂ ಕೂಡ ನನ್ನ ಮಾತಾಡೋಕ್ಕೆ ನನಗೆ ಏನು ಹೇಳ್ಬೇಕು ಅಂತಕ್ಕಂಥ ವಿಷಯಗಳೇ ನನ್ನ ಬರ್ತಾ ಇಲ್ಲ. ಏ ಈ ಒಂದು ಕಾರ್ಯಕ್ರಮದ ಎಲ್ಲ ಒಂದು ಇಷ್ಟೊಂದು ಸೊಗಸು ಎಲ್ಲ ಸೇರ್ಬಯಸ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮೂರಿನ ಎಲ್ಲ ಗ್ರಾಮಸ್ಥರಿಗೆ. ಈ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪುಟಾಣಿಗಳು ಮಕ್ಕಳಿದ್ದಾರೆ. ಅವ್ರೇನಾದ್ರೂ ಇಲ್ಲ ಅಂತ ಹೇಳಿದ್ರೆ ಈ ಕಾರ್ಯಕ್ರಮನೇ ನಡೀತಾ ಇರಲಿಲ್ಲ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನನ್ನ ಶಾಲೆಯ ಪುಟಾಣಿ ಮಕ್ಕಳು. ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ, ನಾನು, ನನ್ನ ಮಕ್ಕಳು, ನಮ್ಮ ಹೆಂಡತಿ, ನಮ್ಮ ಅಪ್ಪ ಅಮ್ಮ, ನಾವೆಲ್ಲ ತುಂಬಾ ನನ್ನ ಅಣ್ಣ ತಮ್ಮಂದ ನನ್ನ ಎಲ್ಲರೂ ಕೂಡ ಚೆನ್ನಾಗಿರ್ತಕ್ಕಂಥದ್ದು. ಅಂತ ಒಂದು ಭಿಕ್ಷೆಯನ್ನು ಕೊಟ್ಟಿರ್ತಕ್ಕಂಥ ಮಕ್ಕಳಿಗೆ ನಾವು ಯಾವತ್ತೂ ಮೋಸ ಮಾಡಬಾರ್ದು, ಅವರನ್ನ ಉತ್ತಮವಾಗಿರ್ತಕ್ಕಂಥ ಪ್ರಜೆಗಳನ್ನ ಮಾಡಬೇಕು ಅನ್ನೋದೇ ನನ್ನ ಆಸೆ. ಅದೇ ರೀತಿಯಲ್ಲಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದೀರಾ. ತಮ್ಗೆಲ್ರಿಗೂ ಕೂಡ ನನ್ನನ್ನ ಆದರ್ಶಿ, ನಾನು ಕೆಲವರಿಗೆಲ್ಲ ಹೇಳೇ ಇಲ್ಲ, ಆದರೆ ಅಭಿಮಾನದಿಂದ ಬಂದಿದ್ದಾರೆ. ನಿಮ್ಮ ಅಭಿಮಾನವನ್ನು ನಾನು ಯಾವತ್ತೂ ಕೂಡ ಕಾಪಾಡ್ಕೊಳ್ತೀನಿ. ನಿಮ್ಗೆಲ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.